Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಸಂಘ ಸಂಸ್ಥೆ ಬೆಳವಣಿಗೆಗೆ ಪ್ರಾಮಾಣಿಕತೆ ಅಗತ್ಯ. The Yamakanamardi Lakshmi urban ಸಹಕಾರಿ ಸಂಘದ ವಾರ್ಷಿಕ ಸಭೆಯಲ್ಲಿ ರವಿ ಜಿಂಡ್ರಾಳಿ 28 ವರ್ಷಗಳ ಪರಿಶ್ರಮ ಫಲವಾಗಿ ನಿರ್ದೇಶಕರ, ಸರ್ವ ಸದಸ್ಯರ, ಸಿಬ್ಬಂದಿಯವರ ಪ್ರಾಮಾಣಿಕತೆಯಿಂದ ಸಂಸ್ಥೆ ಹೆಮ್ಮರವಾಗಿ ಬೆಳೆಯಲು ಪೂರಕವಾಗಿದೆ. ನಮ್ಮ ಸಂಸ್ಥೆಯಲ್ಲಿನ ಪ್ರಾಮಾಣಿಕತೆ ಸಂಸ್ಥೆಯ ಶ್ರೇಯೋಭಿವೃದ್ಧಿಗೆ ಭದ್ರ ಬುನಾದಿಗೆ ಎಂದು ಸಂಸ್ಥೆ ಸಂಸ್ಥಾಪಕ ರವೀಂದ್ರ ಜಿಂಡ್ರಾಳಿ ಅವರು ಹೇಳಿದರು. ದಿನಾಂಕ 18ರಂದು ನಡೆದಂಥ ಯಮಕನಮರಡಿ ಬನಶಂಕರಿ ದೇವಸ್ಥಾನದಲ್ಲಿ ಏರ್ಪಡಿಸಿದ the Yamakanamardi Lakshmi urban ಸಹಕಾರಿ ಸಂಘದ ವಾರ್ಷಿಕ ಸಭೆಯನ್ನು ಉದ್ದೇಶಿಸಿ ಮಾತನಾಡಿ, ಸಂಸ್ಥೆ 2024 ಮಾರ್ಚ್ ಅಂತ್ಯಕ್ಕೆ 2733 ಜನ ಸದಸ್ಯರನ್ನು ಹೊಂದಿ ಲಾಭದತ್ತ ಸಾಗಿರುತ್ತದೆ. ಈ ವರ್ಷ ಶೇಕಡ 20ರಷ್ಟು ಲಾಭಾಂಶ, ಅಂದರೆ ಡಿವಿಡೆಂಟ್ ಹಂಚಲಾಗುವುದು ಎಂದು ಅವರು ಹೇಳಿದರು. ಇದೇ ಸಂದರ್ಭದಲ್ಲಿ ಮುಖ್ಯ ಅತಿಥಿಯಾಗಿ ಎಸ್.ಎಚ್. ಮೂಡಿ ಮಾತನಾಡಿ, ಇಂದಿನ ಸ್ಪರ್ಧಾತ್ಮಕ ಯುಗದಲ್ಲಿ 48 ಕೋಟಿ ಬಂಡವಾಳ ಹೊಂದಿರುವುದು ಸಾಧನೆಯೇ ಸರಿ. ಸಂಸ್ಥೆಯಲ್ಲಿ ಪ್ರಾಮಾಣಿಕತೆ ಮತ್ತು ಪಾರದರ್ಶಕತೆ ಇದ್ದಾಗ ಸಂಸ್ಥೆ ಉತ್ತುಂಗಕ್ಕೆ ಏರುತ್ತದೆ. ಈ ದಿಸೆಯಲ್ಲಿ ಸಂಸ್ಥೆ ಬಡವರು, ಕೃಷಿಕರು, ಸದಸ್ಯರ ಶ್ರೇಯೋಭಿವೃದ್ಧಿಗೆ ಶ್ರಮಿಸಬೇಕೆಂದು ಸಲಹೆ ನೀಡಿದರು. ಇದೇ ವೇಳೆ ಪ್ರತಿಭಾವಂತ ವಿದ್ಯಾರ್ಥಿಗಳು ಹಾಗೂ ಪತ್ರಕರ್ತರನ್ನು ಸತ್ಕರಿಸಲಾಯಿತು. ಅಡಿಯಪ್ಪ ಜಿಂಡ್ರಾಳಿ ಅಧ್ಯಕ್ಷತೆ ವಹಿಸಿದ್ದರು. ಲೆಕ್ಕ ಪರಿಶೋಧಕ ಬಿ.ಬಿ. ಚಂದರ್ಗಿ, ಮಾಜಿ ತಾಲೂಕು ಪಂಚಾಯತ್ ಸದಸ್ಯರಾದ ದಸ್ತಗೀರ್ ಬಸಾಪುರಿ, ಸಿದ್ದು ಕುರ್ಚಿ, ಹತ್ತರಗಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಸಮೀರ್ ಬೇಪಾರಿ, ಎಸ್.ವಿ. ಕಂಚಕಾರಟ್ಟಿ, ಪ್ರಧಾನ ವ್ಯವಸ್ಥಾಪಕ ಆರ್.ಎಸ್. ಸೂಜಿ, ರಂಜಾನ್ ನದಾಫ್, ನಿಂಗನಗೌಡ ಪಾಟೀಲ್, ಎ.ಎ. ಒಂಟ್ಮೂರಿ, ಸಮರ್ಥ ಜಿಂಡ್ರಾಳಿ, ಸಾಕ್ಷಿ ಕುಮಾರ್, ಆಡಳಿತ ಮಂಡಳಿಯ ಸದಸ್ಯರು ಹಾಗೂ ಸಿಬ್ಬಂದಿ ಮತ್ತು ಸಂಸ್ಥೆಯ ಸದಸ್ಯರು ಪಾಲ್ಗೊಂಡಿದ್ದರು. ಎಸ್.ಐ. ಅಮ್ಮಿನಬಾವಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಎಂ.ಬಿ. ರೇವಣ್ಣವರ್ ನಿರೂಪಿಸಿದರು. ಎ.ಬಿ. ಪಾಟೀಲ್ ಸಿಬ್ಬಂದಿ ವಂದಿಸಿದರು. ಸಿಬ್ಬಂದಿಯವರು, ಗ್ರಾಹಕರು, ಹಿತಚಿಂತಕರು, ಯಮಕನಮರಡಿಯ ನಾಗರಿಕರು ಈ ಒಂದು ಸಭೆಯಲ್ಲಿ ಪಾಲ್ಗೊಂಡಿದ್ದರು. TEJ PRABHU NEWS, Yamakanamardi.
ಬೆಳೆದಿದೆ. ಅದರ ಜೊತೆಗೆ ಇವತ್ತು ಇಲ್ಲಿ ಏನ್ ಹಿರಿಯರು ಕೂತಾರಲ್ಲ, ಇವರೆಲ್ಲರೂ ಕೂಡಿ ಒಂದು ಗಿಡವನ್ನು ಹಚ್ಚಿದ್ದಾರೆ. ಆ ಗಿಡ ಹಚ್ಚಿದ ತಕ್ಷಣ ಅದು ಹಣ್ಣು ಆಗೋದಿಲ್ಲ. ಗಿಡ ಹಚ್ಚಬೇಕು, ಅದಕ್ಕೆ ನೀರು ಹಾಕಬೇಕು, ಲಾಗುಡ್ ಹಾಕಬೇಕು, ಔಷಧ ಹೊಡಿಬೇಕು. ಅದು ಬೆಳಿಬೇಕಾದ್ರೆ ಇವತ್ತಿಗೆ 28 ವರ್ಷಗಳ ಕಾಲ ಆ ಸಂಸ್ಥೆಯ ಗಿಡವನ್ನು ಬೆಳೆಸಿ ಈ ಎಲ್ಲ ಏನು ಹಿರಿಯರು ಕೂತಿದ್ದಾರೆ, ಇವರೆಲ್ಲರೂ ಕೂಡಿ ಬೆಳೆಸಿದ್ದಾರೆ. ಇವತ್ತು ನಾವು ಮಾಡಿದೆವು ಅನ್ನೋದಕ್ಕಿಂತ ನಾವೆಲ್ಲರೂ ಕೂಡಿ ಮಾಡಿದೆವು ಅನ್ನೋದೊಂದು ದೊಡ್ಡ ಮುಖ್ಯವಾದ ಒಂದು ಸಂಗತಿ ಇದೆ.
ಅದಕ್ಕಾಗಿ ಅದು ರೈತರು ಎಂಥ ಕಷ್ಟದಲ್ಲಿದ್ದಾರಪ್ಪ ಅನ್ನೋದನ್ನ ನಾವು ಅವಾಗ ಸಣ್ಣವರಿದ್ದಾಗ ಅದನ್ನ ಮನಗಂಡಿದ್ದು. ನಮ್ಮ ಒಂದು ರೈತರಿಗೆ ಉಪಯೋಗ ಆಗಬೇಕು. ಅವಾಗ ಸಂಘ ಸಂಸ್ಥೆಗಳು ಕೂಡ ಬಹಳಷ್ಟು ಇರಲಿಲ್ಲ, ಹುಟ್ಟಿಕೊಂಡಿರಲಿಲ್ಲ. ಒಂದು ಎರಡು ಸಂಘ ಸಂಸ್ಥೆಗಳಿದ್ದು. ಆದ್ರೆ ಅವರಿಗೆ ಎಲ್ಲ ರೈತರಿಗೂ ಎಲ್ಲ ಒಂದು ಉದ್ಯೋಗದವರಿಗೆ ಅವರಿಗೆ ಕೊಡೋಕೆ ಅವಕಾಶ ಇರಲಿಲ್ಲ. ಕೆಲವೊಂದು ಜನ ಅವರಿಗೆ ಮಾತ್ರ ಅವರು ಕೊಡ್ತಿದ್ರು. ನಾವು ಅವಾಗ ಏನು ವಿಚಾರ ಮಾಡಿದ್ವು ಅಂದ್ರೆ, ನಮ್ಮ ಮಂದಿಗೆ, ನಮ್ಮ ಹಿಂಬಾಲಕರಿಗೆ, ನಮ್ಮ ಜೊತೆ ಇರುವವರಿಗೆ ನಾವು ಏನಾದರೂ ಸಹಾಯ ಸಹಕಾರವನ್ನು ಮಾಡಬೇಕಾದ್ರೆ ಒಂದು ಸಹಕಾರ ಸಂಸ್ಥೆಯನ್ನು ತೆಗಿಬೇಕು. ಆ ಸಹಕಾರ ಸಂಸ್ಥೆಯಿಂದ ನಾವು ಯಾವತ್ತೂ ಒಂದು ಸಮಾಜಕ್ಕೆ ಉಪಯೋಗವಾಗುವಂಥ ಕೆಲಸವನ್ನ ನಾವು ಮಾಡಾಕ ಈ ಸಹಕಾರ ಸಂಸ್ಥೆಯಿಂದ ಮಾತ್ರ ಸಾಧ್ಯ ಇದೆ ಅನ್ನೋದನ್ನ ನಾವೆಲ್ಲ ನಾಲ್ಕು ಜನ ತಿಳಿದುಕೊಂಡು ಆ ಒಂದು ಸಂದರ್ಭದಲ್ಲಿ ನಮಗೆ ಸಹಕಾರ ಸಂಸ್ಥೆಗಳಿಗೆ ರಿಜಿಸ್ಟ್ರೇಷನ್ ಕೂಡ ಮಾಡಕ್ಕೆ ಅವಕಾಶ ಇರಲಿಲ್ಲ. ಯಾಕಂದ್ರೆ ನಾವು ಬಹಳ ಸಣ್ಣರಿದ್ದು, ನೀವೇನು ರಿಜಿಸ್ಟ್ರೇಷನ್ ಮಾಡಿಸಿ ಬ್ಯಾಂಕ್ ನಡೆಸ್ತೀರಿ ಹೋಗ್ರಿ ಅಂತ ನಮ್ಗೆ ರಿಜಿಸ್ಟ್ರೇಷನ್ ಮಾಡುವಂತ AR ಸಾಹೇಬರು ನಮ್ಮನ್ನು ಬೇರೆ ಕಳಿಸಿದ್ರು. ಆದರೂ ಕೂಡ ಅವರ ಒಂದು ಕಚೇರಿಯನ್ನ 6 ತಿಂಗಳಗಟ್ಟಲೆ ಕಾದು ನಾವು ಅದ್ರ ಜೊತೆಗೆ ನಮ್ಮ ಜೊತೆಗೆ ನಾಲ್ಕು ಜನ ಜೊತೆಗೆ ಅಮೀನ್ ಭಾಯ್ ಸರ್, ರೇವಣ್ಣ ಸರ್ ಕೂಡ ನಮ್ಮ ಜೊತೆ ಇದ್ರು. ನಾವು ಆರು ಜನ ಕೂಡಿ ಆ ಸಂಸ್ಥೆಯನ್ನು ಕಾದ ಕಾದ ಆಗಿನ MLA ಅವರಿಗೆ ಹೇಳಿ ಆ ರಿಜಿಸ್ಟ್ರೇಷನ್ ತಂದ 2 ವರ್ಷಗಳ ಕಾಲ, ಸತತ 2 ವರ್ಷಗಳ ಕಾಲ ಸೇರ್ ಮಾಡಿ ಒಂದು ಸಂಸ್ಥೆಯನ್ನು ಬೆಳೆಸಿ, ಆ ಸಂಸ್ಥೆಯನ್ನು ಬೆಳೆಸಕ ಇಲ್ಲಿ ಕುಂತಿರುವಂಥ ಶಿವಾನಂದ ಕಂಚಕಾರಟ್ಟಿ.